ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಾಬಣ್ಣ ಅಂತ ಹೇಳ್ಬಿಟ್ಟು ನಾನು ಕೂಡ ಬಿಜಾಪುರದಿಂದ ಬಂದಿದ್ದೇನೆ. ಆ, ಇರುವ ಭಾಗ್ಯವನ್ನೇನಾದ್ರು ಬಾರೋ ನಿಮಗೋದನ್ನು ಬಿಡು, ಹರ್ಷಕ್ಕಿದೆದಾಗ ಮಂಕುತಿಮ್ಮನ ಕಗ್ಗ ಅಂತ ಹೇಳಿ ಡಿ ವಿ ಜಿ ಅವರ ಮಾತನ್ನ ನೆನೆಸಿಕೊಳ್ಳುತ್ತಾ ಇವತ್ತು ನಾನು ಬಂದಿರತಕ್ಕಂಥ ವಿಷಯ ಕನ್ನಡ ಭಾಷೆಯ ಶ್ರೇಷ್ಠತೆ. ಕನ್ನಡ ಅಂದ ತಕ್ಷಣ ನಮ್ಗೆಲ್ರಿಗೂ ಅ- ಅತಿ ಚಿರಪರಿಚಿತವಾಗಿರತಕ್ಕಂಥ ಭಾಷೆ ನಮ್ಮದು. ಅದಕ್ಕೆ ನಮ್ಮ ಕ ನಮ್ಮ ಕನ್ನಡ ನಾಡು, ನಮ್ಮ ಕನ್ನಡ ನಮ್ಮ ಕನ್ನಡ ನಾಡಿನ ಬಗ್ಗೆ ಕ ನಮ್ಮ ಕವಿರಾಜ ಮಾರ್ಗದಲ್ಲಿ ಆ, ಅಮೋಘವರ್ಷ ನೃಪತುಂಗರು ಆ, ನಮ್ಮ ಕನ್ನಡ ನಾಡು ಕಾವೇರಿ ನದಿಯಿಂದ ಗೋದಾವರಿ ಗೋದಾವರಿವರೆಗೆ ಆ, ಇದೆ ಎನ್ನುವ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು. ಅವಾಗ ನಮ್ಮ ಕನ್ನಡ ಭಾಷೆ ಹುಟ್ಟಿರುವ ಸಂದರ್ಭದಲ್ಲಿ ಆ ಹಿಂದಿ ಭಾಷೆ ಹುಟ್ಟಿದ್ದಿಲ್ಲಂತ, ಇಂಗ್ಲಿಷ್ ಭಾಷೆ ಇನ್ನೂ ಕೂಸಾಗಿತ್ತಂತ. ಆಗಿನ ಕಾಲದಲ್ಲಿ ನಮ್ಮ ಕನ್ನಡ ಭಾಷೆ ಹುಟ್ಟಿತ್ತು. ನಮ್ಮ ಕನ್ನಡ ಇಡೀ ನಮ್ಮ ಭಾರತ ದೇಶದಲ್ಲಿನೇ ಸಾಹಿತ್ಯಕ್ಕಾಗಿ ಅತಿ ಹೆಚ್ಚು ಏನಾದ್ರು ಪ್ರಶಸ್ತಿಗಳು ಬಂದಿದಾವಂದ್ರೆ ಅದು ಕನ್ನಡಕ್ಕಾಗಿ, ಅದು ನಮ್ಮ ಕುವೆಂಪುರವರಿಗೆ. ಹಾಗೆ ನಮ್ಮ ಕನ್ನಡಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಆ, ಲಭಿಸಿವೆ. ಆ, ನಮ್ಮ ಕನ್ನಡ ಭಾಷೆಯ ಒಂದು ಆ, ನಾವು ಶ್ರೇಷ್ಠತೆಯನ್ನ ಉಳಿಸ್ಕೊಂಡು ಹೋಗ್ಬೇಕು. ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಾನು ಫಸ್ಟ್ ಟೈಮ್ ಇಲ್ಲಿ ಮಾತಾಡ್ತಾ ಇರೋದು. ಲಾಸ್ಟ್ ಕೊನೆಯ ದಿನ ಇವತ್ತು ಒಂದು ದಿನ ನೀನ್ ಎಲ್ಲಾದ್ರೂ ಬಿಡಪ್ಪ ಅಂತ ಹೇಳಿ ದ್ರೋಣಾಚಾರ್ಯ ಯಾರಿಗೆ ಹೇಳ್ತಾರೆ? ದುರ್ಯೋಧನಿಗೆ ಹೇಳ್ತಾರೆ. ದುರ್ಯೋಧನನ ಕೋಪ ಜಾಸ್ತಿ, ಆದ್ರೆ ಆತನ ಐಡಿಯಾ ಮಾಡಿ ವೈಶಂಪಾಯನ ಸರೋವರದಲ್ಲಿ ಹಿಂದೆ ಉಲ್ಟಾ ಹೋಗಿ ಆ, ಅಲ್ಲಿ ಡ- ಏನಂದ್ರೆ ನದಿಯಲ್ಲಿ ಕೂತಿರ್ತಾನೆ. ಎಲ್ಲರೂ ಒದರ್ತಾರೆ, ಪಾಂಡವರು ಐದು ಜನ ಒದರ್ತಾರೆ. ಯಾರ ಮಾತಿಗೂ ಕ್ಯಾರೆ ಅನ್ನಲ್ಲ ಅವನು. ಕ್ಯಾರೆ ಅನ್ನಲ್ಲ ಅಂದ್ರೆ ಗೊತ್ತಿದಿಲ್ಲ ನಿಮ್ಗೆ, don't care ಅಂತಾನೆ. ಬಟ್ ರಾವ್ ಆ, ಭೀಮನ ಮಾತುಗಳನ್ನು ಕೇಳಿದಿರ್ತಕ್ಕಂಥ ವೈಶ ಆ, ದುರ್ಯೋಧನ ಅವನ ಕೋಪವನ್ನ ರನ್ನ ರನ್ನ ಒಂದ್ ಕಡೆ ಹೇಳ್ತಾನೆ. ಅವನ ಕೋಪವನ್ನು ಹೇಗೆ ವರ್ಣನೆ ಮಾಡ್ತಾನಂದ್ರೆ, ಅವನ ಕೋ- ಕೋಪಕ್ಕೆ ವೈಶಂಪಾಯನ ಸರೋವರ ಕಳ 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 ಕುದಿಲಕತ್ತಿತ್ತಂತ, ಅದರಲ್ಲಿರ್ತಕ್ಕಂಥ ಜಲಚರಗಳು ಸತ್ತು ಹೋಗಿದ್ದು ಅಂತ. ಅಷ್ಟು ಕನ್ನಡ ಭಾಷೆಗೆ ಶ್ರೇಷ್ಠತೆ ಇದೆ. ಬಟ್ ಮಾತಾಡ್ಬೇಕಾದ್ರೆ ತುಂಬಾ ಆಸೆ. ಬಟ್ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಮಕ್ಕಳ ಮುಂದೆ ಚೆನ್ನಾಗಿ ಮಾತಾಡ್ತೀನಿ. But sorry, thank you ಎಲ್ರಿಗೂ. Good good.
ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ನನಗೆ ಬಂದಿರತಕ್ಕಂಥ ವಿಷಯ ಮಕ್ಕಳಿಗೆ ಕಥೆಗಳ ಪ್ರಭಾವ. ಮಕ್ಕಳೆಂದರೆ ಜಗತ್ತು, ಮಕ್ಕಳೆಂದರೆ ದೇವರು, ಮಕ್ಕಳೆಮೆಗೆ ಮುಗ್ಧ ಮನಸ್ಸಿನ ಮಕ್ಕಳು, ಮಕ್ಕಳೆಮೆಗೆ ಅನ್ನದಾತರು. ಮಕ್ಕಳಿಗೆ ಕಥೆಗಳೆಂದರೆ ಬಹಳಷ್ಟು ಇಷ್ಟ. ಆವಾಗಿನ ಕಾಲದಲ್ಲಿ ಅಜ್ಜಿಯರು ಕಥೆಗಳನ್ನು ಹೇಳ್ತಕ್ಕಂಥ ರೀತಿಯೇ ಬೇರೆ. ಕಥೆಗಳಲ್ಲಿ ಬಹಳಷ್ಟು ಬೇರೆ ಬೇರೆ ನೀತಿ ಕಥೆಗಳಿದ್ದರೂ ಕೂಡ ಅಜ್ಜಿಯ ಮಾತಿನಿಂದ, ತೊದಲು ನುಡಿಯಿಂದ ಇರ್ತಕ್ಕಂಥ ಕಥೆಗಳು ಮಕ್ಕಳಿಗೆ ಬಹಳಷ್ಟು ಇಷ್ಟ. ಎಲ್ಲಿ ಹೋದರು ಅಜ್ಜಿಯರು, ಎಲ್ಲಿ ಹೋದರು ಅಜ್ಜಿಯರು ಈಗಿದ್ದಾರೆ? ಇಲ್ಲ, ಕೇವಲ ಮೊಬೈಲ್ದಲ್ಲಿ, ಟಿವಿಯಲ್ಲಿ ಕಥೆಗಳನ್ನ ಕೇಳ್ತಾ ಇದ್ದಾರೆ. ಮಕ್ಕಳೇ, ನಾನು ನಿಮ್ಗೆಲ್ಲ ಈಗೊಂದು ಕತೆ ಹೇಳ. ಕತೆಗಳೆಂದ್ರೆ ನಿಮ್ಗೆಲ್ಲ ಇಷ್ಟ ಅಲ್ವಾ?
ಒಂದು ಕಾಡು, ಒಂದು ಕಾಡಿನಲ್ಲಿ ಹುಲಿ, ಕರಡಿ, ಸಿಂಹ, ಚಿರತೆ ಒಟ್ಟಿನಲ್ಲಿ ಬಾಳ್ತಾ ಇದ್ವು. ಪ್ರತಿ ದಿನದಲ್ಲಿ ಮೂರು ಸಲ ಸಭೆಗಳನ್ನು ಸೇರಿ ಚರ್ಚಿಸುತ್ತಿದ್ದವು. ನಾವು ದಿನ ಬೆಳಗಾದರೆ ಆಹಾರಗಳನ್ನು ಹುಡುಕುತ್ತಾ ಹೋಗ್ತೇವೆ, ರಾತ್ರಿ ಏನ್ ಮಾಡಬೇಕು, ಅರಣ್ಯವನ್ನು ಕಡಿಯಲು ಬಂದಾಗ ನಾವು ಅವರಿಗೆ ಏನನ್ನ ಹೇಳಬೇಕು ಅಂತ ಹೇಳಿ ಮೂರು ದಿನ ಸಭೆಯಲ್ಲಿ ಚರ್ಚಿಸ್ತಾ ಇದ್ವು. ಮೂರು ಸಮಯದಲ್ಲಿ ಸಮಯವನ್ನ ದಿನಾಲೂ ಆಹಾರವನ್ನು ಹುಡುಕಲಿಕ್ಕೆ ಹೋದಾಗ ಯಾರಾದರೂ ಅರಣ್ಯವನ್ನು ಕಡಿಯಲಿಕ್ಕೆ ಬಂದಾಗ ಅವರಿಗೆ ಅರಣ್ಯವನ್ನು ಕಡಿಬಾರದು ಅಂತ ಹೇಳುವುದು, ಜೊತೆಗೆ ಆಹಾರವನ್ನು ತಂದು ಸಮಪಾಲನಾಗಿ ಪ್ರಾಣಿಗಳು ಹಂಚಿಕೊಂಡು ತಿನ್ನುವುದು, ಜೊತೆಗೆ ರಾತ್ರಿಯಲ್ಲಿ ನಕ್ಷತ್ರಗಳನ್ನು ಎಣಿಸುವುದು. ಬಹಳಷ್ಟು ಸ್ವಸಂತೋಷದಿಂದ ಇದ್ದು ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದು, ನಾವೆಲ್ಲರೂ ಕೂಡಿ ಬಾಳೋಣ, ಅಸಾಧ್ಯವಾದದ್ದನ್ನ ನಕ್ಷತ್ರ ಎಣಿಸುವುದನ್ನ ಬಿಡೋಣ, ಕೂಡಿ ಕೊಂಡು ಬಾಳುತ್ತಾ ಹಂಚಿಕೊಂಡು ತಿನ್ನೋಣ ಅಂತಕ್ಕಂಥ ರೀತಿ ಒಳಗ ಬಾಳೋಣ ಎಂದು ಪ್ರಾಣಿಗಳು ಸಂತಸವನ್ನು ವ್ಯಕ್ತಪಡಿಸಿದವು. ಧನ್ಯವಾದಗಳು.
ಪ್ರಾತಸ್ಮರಣೀಯರಾಗಿರುವ ಬಸವಾದಿ ಪ್ರಮಥರನ್ನ ಎನ್ನ ಮನೋಮಂದಿರದಲ್ಲಿ ಒಂದರೇ ಕ್ಷಣ ಸ್ಮರಿಸಿಕೊಳ್ಳುತ್ತಾ, ಮಾತಿನ ಮಲ್ಲ ಮಲ್ಲೆಯರೇ, ತರಬೇತುದಾರರೇ, ತಮಗೆಲ್ಲರಿಗೂ ಮುಸ್ಸಂಜೆಯ ಸವಿವಂದನೆಗಳು. ನಾನು ಶ್ರೀಶೈಲ ವಿಭೂತಿ. ಈ ದಿನ ನನ್ನ ಪಾಲಿಗೆ ಬಂದಿರತಕ್ಕಂತಹ ಪಂಚಾಮೃತ ಏನಂದ್ರೆ, ಬದುಕಿನಲ್ಲಿ ಓಟದ ಅರ್ಥ. ಒಂದ್ ಕಡೆಗೆ ಒಂದು ಕಗ್ಗ ನೆನಪಾಗ್ತಾ ಇದೆ. ಏನು ಅಂತಂದ್ರೆ, ಬದುಕು ಚಟಕ ಬಂಡಿ, ವಿಧಿ ಅದರ ಸಾಹೇಬ, ಕುದುರೆ ನೀ, ಆತ ಪೇರ್ದಂಗೆ ಕೇಳಬೇಕು, ಮದುವೆಗೋ ಮಸನಕ್ಕೋ ಅನ್ನುವಂಥದ್ದು. ಓಟ ಓಟ ನಾಗಾಲೋಟ. ನಾಗಾಲೋಟದ ಸದ್ಯದ ಸಂದರ್ಭದಲ್ಲಿ ಬಂಧುಗಳೇ, ನಾವೆಲ್ಲರೂ ನಿಂತಿದ್ದೀವಿ, ಓಡ್ತಾ ಇದ್ದೀವಿ, ಓಡ್ತಾ ಇದ್ದೀವಿ. ಇಲ್ಲಿ ಓಡ್ತಾ ಇದ್ದೀವಿ ಅಂದ ತಕ್ಷಣ ಯಾವುದಕ್ಕಾಗಿ ಓಡ್ತಾ ಇದ್ದೀವಿ ಅನ್ನುವಂಥದ್ದನ್ನ ಗಮನಿಸ್ಕೊಳ್ಬೇಕು. ಇದು ಕೇವಲ ಓಟ, ದೈಹಿಕ ಓಟ ಅಷ್ಟೇ ಅಲ್ಲ. ಒಂದು ನೂರು ಮೀಟರ್ ರನ್ನಿಂಗ್, ಎರಡ್ನೂರು ಮೀಟರ್ ರನ್ನಿಂಗ್, ನಾಲ್ಕುನೂರು ಮೀಟರ್ ರನ್ನಿಂಗ್ ಅನ್ನ ಬಿಡ್ತಾರಲ್ಲ, ಅದಷ್ಟೇ ಓಟ ಅಲ್ಲ, ಅದು ಸ್ವಲ್ಪ ಭಾಗ ಅಷ್ಟೇನೆ. ಅದರ ಆಚೆ ಬದುಕಿದೆ. ಅದರ ಆಚೆ ಏನ್ ಬದುಕಿದೆ ಅಂತಂದ್ರೆ ಒಂದು ಗುರಿ ಇದೆ. ಆ ಗುರಿಯನ್ನ ತಲುಪುವುದಕ್ಕೋಸ್ಕರವಾಗಿ ನಾವು ಓಡ್ತಾ ಇದೀವಿ, ಓಡ್ತಾ ಇದೀವಿ, ಎಲ್ಲರೂ ಓಡ್ತಾ ಇದೀವಿ. ಸಂದೀಪ್ ಸರ್ ಓಡ್ತಾ ಇದ್ದಾರೆ, ಸತೀಶ್ ಸರ್ ಓಡ್ತಾ ಇದ್ದಾರೆ, ಗುರುಜಿ ಅಂತೂ ಓಡ್ತಾ ಓಡ್ತಾನೆ ಇದ್ದಾರೆ, ನಿದ್ರೆಯನ್ನು ಮಾಡಲಾರದಷ್ಟು ಕೂಡ ಓಡ್ತಾ ಇದ್ದಾರೆ. ಅದಕ್ಕೆಲ್ಲದಕ್ಕೂ ಕಾರಣ ಅಂತಂದ್ರೆ ಒಂದು ಮುಂದೆ ಗುರಿ ಇದೆ, ಹಿಂದೆ ಗುರು ಇದ್ದಾನೆ. ಇಲ್ಲಿ ಹೊರಟೆ ರಣಧೀರರ ದಂಡು ಅನ್ನುವಂಥದ್ದು. ಅದು ಮುಂದುವರೆದ ಭಾಗ ಹೇಳೋದಿಲ್ಲ, ಯಾಕಂದ್ರೆ ಅದು ರಣ ಹೇಡಿಗಳ ಹಿಂಡು ಅಂತ ಆಗ್ತದ ಅನ್ನೋದನ್ನು ಗಮನಿಸ್ಕೊಳ್ಳುತ್ತಾ, ಓಟ, ನೋಟ, ಕೂಟ, ಪಾಠ ಇವೆಲ್ಲವೂ ಸಮರ್ಪಕವಾಗಿದ್ದರೆ ಬದುಕು ತುಂಬಾ ಚೆನ್ನಾಗಿರುತ್ತೆ. ಅದು ಸರಿಯಾಗಿ ಇರಲಿಲ್ಲ ಅಂತಂದ್ರೆ ಹಾರಾಟ, ಕೂಗಾಟ, ಬಲ್ಲಾಟ, ತೊಳಲಾಟ ಇವೆಲ್ಲದರಿಂದ ಕೂಡ್ತದ ಅನ್ನುವಂಥ ಮಾತನ್ನ ಹೇಳುತ್ತಾ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ಭಕ್ತಿಪೂರ್ವಕವಾಗಿ ವಂದಿಸುತ್ತಾ ನನ್ನ ಮಾತುಗಳಿಗೆ ಪೂರ್ಣ ವಿರಾಮವನ್ನು ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
ಅದು ಯಾವುದೇ ಏನೋ ಕವಿಗಳಿಗೆ ಗೊತ್ತು, ಇಲ್ಲಿ ಬಹಳಷ್ಟು ಜನ ಕವಿಗಳಿದ್ದೀರಿ. ಕತೆ ಹುಟ್ಟುವ ಸಮಯ ಕತೆಗಾರರಿಗೆ ಗೊತ್ತು. ಧ್ವನಿ ಹುಟ್ಟುವುದು ಎಲ್ಲಿಂದ? ಧ್ವನಿ ಎಲ್ಲಿ ಆರಂಭವಾಗಬೇಕು, ಎಲ್ಲಿಂದ ಉದಯಿಸಬೇಕು, ಎಲ್ಲಿಯ ಸ್ಪರ್ಶವನ್ನು ಅದು ಪಡ್ಕೊಳ್ಬೇಕು, ಮತ್ತೆ ಎಲ್ಲಿಗೆ ಹೋಗಿ ಅದು ಹೊರಹೊಮ್ಮಬೇಕು ಅನ್ನುವಂತಹ ಅಂಶದತ್ತ ಒಂದು ನಿಮಿಷದ ಚಿತ್ತ ನಿಮ್ಮದು ನನ್ನತ್ತ ಇರ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಏನು ಅಂತಂದ್ರೆ ಬೇರೆ ಏನೂ ಇಲ್ಲ, ಇಲ್ಲಿ ಏನೋ ತಂದಿದ್ದೆ ತೋರಿಸಿದೆ. ಈಗ ನಿನ್ನೆ ಬೆಳಗ್ಗೆಯಿಂದ ನನಗೆ ಐದು ಆರು ಏಳು ಜನ ಕೇಳಿದ್ರು, ಏನ್ ಸರ್ ನಿಮ್ದು ವಯಸ್ಸು ಅಂತ ಕೇಳಿದ್ರು. ಮತ್ತೇನೋ ಹೇಳಿದ್ರು, ಅಲ್ಲೊಂದು ನಮ್ನಿ ಕಾಣ್ತಿದ್ರಿ, ಇಲ್ಲೊಂದು ನಮ್ನಿ ಕಾಣ್ತಾ ಇದ್ರಿ, ನಿಮ್ಮ ರೂಪಗಳು ಏನು ಅಂತ ಕೇಳ್ತಿದ್ರು. ಮತ್ತೊಬ್ರು ಅಂದ್ರು, ನೀವು ಅಲ್ಲೊಂದು ಸ್ವಲ್ಪ ತೆಳ್ಳಗೆ ಇದ್ರಿ, ಇಲ್ಲಿ ಹಿಂಗಿದ್ರಿಲ್ಲ, ever pregnant but never delivery ಅನ್ನುವಂಗದಿರಲ್ಲ ಅಂತಾನು ಅಂದ್ರು ಒಬ್ರು. ಏನಿರ್ಲಿ, ನಾನು ವಿಷಯಕ್ಕೆ ನೇರವಾಗಿ ಬರ್ತಾ ಇದ್ದೀನಿ, ವಿಷಯಕ್ಕೆ ನೇರವಾಗಿ ಬರ್ತಾ ಇದ್ದೀನಿ. ಒಂದು ವಿಷಯ ಏನಂತಂದ್ರೆ, ನನಗೆ ಜಪಾನ್ ದೇಶದವ್ರನ್ನ ಕಂಡ್ರೆ ಒಂದ್ ನಮ್ನಿ ಅಸೂಯೆ ಇದೆ. ಯಾಕೆ ಅಸೂಯೆ ಇದೆ ಅಂತಂದ್ರೆ, ನನಗಿಂತಲೂ ಗಿಡ್ಡ ಇದ್ದಾರೆ, ಮಹೇಶ್ವರ್ ಅವರಷ್ಟು ಇದ್ದಾರೆ ಸರಾಸರಿಯಾಗಿ, ಅಥವಾ ಬೋಗಾದಿ ಮೇಡಮ್ ಅವರಷ್ಟು ಇದ್ದಾರೆ. ಅವರು ಯಾಕೆ ಅಷ್ಟು ಪಾದರಸದ ಹಾಗೆ ಚಲನಶೀಲತೆಯಿಂದ ಇದ್ದಾರೆ ಅನ್ನುವಂಥದ್ದನ್ನ ಗಮನಿಸ್ತಾ ಹೋಗ್ತಾ ಹೋದ್ರೆ, ನನಗೆ ಈ ಕೆಲವು ವರ್ಷಗಳ ಒಳಗನೆ ಈ ಹೈಡ್ರೋಥೆರಪಿ ಅನ್ನುವಂಥದ್ದನ್ನ ನಾನು ಮೈಗೂಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಬೆಳಗಿನ ಜಾವ ಉಷಾಪಾನ ಅಂತ ಕರೀತಾರೆ. ಉಷಾಪಾನ ಉಷಾಪಾನ ಅಂದ್ರೆ ನೀರು ಕುಡಿಬೇಕು. ಉಷಾ ಕಿರಣ ಬರುವುದಕ್ಕಿಂತ ಮುಂಚೆ ಬ್ರಾಹ್ಮಿ ಮುಹೂರ್ತದ ಸಂದರ್ಭದಲ್ಲಿ ಅಥವಾ ಕಿರಣಗಳು ಭೂಮಿಗೆ ಬಂದು ನಮ್ಮ ಮೈ ಮೇಲೆ ಬಿದ್ದ ನಂತರದಾದ್ರೂ ಆಗಬಹುದು, ಆದೀತು ಕೂಡ. ಆ ಉಷಾಪಾನ ಹೇಗಿರ್ಬೇಕು ಅಂತಂದ್ರೆ, ಅದನ್ನ ಗುಟುಕು ಗುಟುಕಾಗಿ ಕುಡಿಬೇಕು, ಅದನ್ನ ನೀರನ್ನ ಕಾಯಿಸಿರಬೇಕು, ದೇಹಕ್ಕೆ ಬೇಕಾದಷ್ಟು ಅದನ್ನ ಆರಿಸಿರಬೇಕು, ಆದ್ರೆ ಬಿಸಿಯಾಗಿರಬೇಕು. ಆ ನೀರನ್ನ ಕುಡಿತಾ ಕುಡಿತಾ ಆಸ್ವಾದಿಸ್ತಾ ಹೋಗ್ಬೇಕು, ಗುಟುಕು ಗುಟುಕ ಸಿಪ್ ಸಿಪ್ ಅದನ್ನ ಕುಡಿತಾ ಹೋಗ್ಬೇಕು. ನಮ್ಮಲ್ಲಿ ಏನು ಅಡೆತಡೆಗಳಿವೆ ನೋಡಿ. ನಾನು ಬಹಳಷ್ಟು ಪ್ರೀತಿಸುವುದು ನನ್ನ ದೇಹದಲ್ಲಿ ನನ್ನ ಧ್ವನಿ ಪೆಟ್ಟಿಗೆಯನ್ನ. ಯಾಕೆ ಅಂತಂದ್ರೆ ಅದಕ್ಕೋಸ್ಕರವಾಗಿ ಪ್ರತಿದಿನ ಅರ್ಧ ಲೀಟರ್ದಿಂದ ಒಂದು ಲೀಟರ್ದಷ್ಟು ನಾನು ಏನ್ ಮಾಡ್ತೀನಿ ಅಂದ್ರೆ ಬಿಸಿನೀರನ್ನ ಕುಡಿತೀನಿ. ಹಾಗಾದ್ರೆ ಅಷ್ಟೇನಾ? ಅದು ಎಲ್ಲರಿಗೂ ಹೋಗ್ಲಿಕ್ಕಿಲ್ಲ. ಮೊದಲ ಕೆಲವು ದಿನ ವಾಂತಿ ಬಂದಂಗ ಆಗ್ತದ, ಏನೋ ನಮಗೆ ತಲೆಯೊಳಗೆ ಕಸಿವಿಸಿ ಆದಂಗ ಆಗ್ತದ, ಅದೆಲ್ಲ ಆಗ್ತದ. ಬಟ್ ಅದನ್ನ ರೂಢಿ ಮಾಡಿದ್ರೆ ಅದು ರೂಢಿ ಆಗಿರ್ತದೆ. ಸ್ನೇಹಿತರೆ, ಒಂದು ಇನ್ನೊಂದು ಅಂಶ, ನಮ್ಮ ಅಡುಗೆ ಮನೆಯಲ್ಲಿನೇ ಔಷಧಿ ಇದೆ, ಹಸಿ ಶುಂಠಿ ಅಲ್ಲ ಅಂತ ಕರೀತೀವಲ್ಲ ಉತ್ತರ ಭಾಗದವರು, ಅಲ್ಲ ಹಸಿ ಅಲ್ಲ ಅಂದ್ರು. ಆ ಅಲ್ಲ ಮತ್ತು ಸಾವಯವ ಬೆಲ್ಲ ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಜಗಿತಾ ಜಗಿತಾ ಹೋಗಿ ಅದೇ ನೀರನ್ನ ಕುಡಿತಾ ಹೋಗಿ ನೋಡಿ, ಎಂತದಿರ್ತದ್ರಿ ಕಂಠ ನೋಡಿ. ಕಂಠ ಸೂಪರ್ ಆಗಿರ್ಬೇಕು ಅಂತ ಮಧ್ಯ ವಯಸ್ಸಿನ ನಂತರದಲ್ಲಿ ಸೊಂಟ ಬಿದ್ದು ಹೋದ್ರೆ ಪರವಾಗಿಲ್ಲ, ಆ ಮಾತು ಬೇರೆ. ಏನೇ ಇರಲಿ, ಇಲ್ಲಿ ನೋಡಿ, ಅದೊಂದು ಇನ್ನೊಂದು ಅಂಶವನ್ನ ಹೇಳ್ತಾ ಇದ್ದೀನಿ ನಾನು. ಇಲ್ಲಿ ಲವಂಗ ಪೀಸ್ ಇರಲಿ ಅಥವಾ ಏಲಕ್ಕಿಯನ್ನ ಜಗಿತಾ ಇರಿ ಅನ್ನುವಂಥದ್ದು ಒಂದು ಜ್ಯೇಷ್ಠ ಮದ ಅಂತಕ್ಕಂಥದ್ದು ಒಂದಿದೆ ಗೊತ್ತಾ? ಜ್ಯೇಷ್ಠ ಮಧು ಅದು ಮದ ಮದವಾಗಿರ್ತದ. ಆದ್ರೆ ಅದನ್ನ ಏನ್ ಮಾಡ್ಬೇಕು ಅಂತಂದ್ರೆ ದೌಡೆಯಲ್ಲಿ ಇಟ್ಕೋಬೇಕು, ಸುಮ್ಮನೆ ಜಗಿತಿರ್ಬೇಕು. ಆದ್ರೆ ಅದು ಒಂದು ಅರ್ಧ ಗಂಟೆ ಒಂದು ಗಂಟೆ ಆಗುವವರೆಗೂ ಕೂಡ ಅದನ್ನ ಸ್ವಲ್ಪ ಸ್ವಲ್ಪ ಅದನ್ನ ರುಚಿ ನೋಡ್ತಾ ಇರ್ಬೇಕು ಅನ್ನುವಂಥದ್ದು. ಲಾಸ್ಟ್ ಬರ್ತಾ ಇದ್ದೀನಿ ಇದೆ. ಇದ್ರ ಹೆಸರು ಏನ್ ಸರ್? ಸುಧಾಕರ್ ಸರ್? ಸುಧಾ ಸುಧಾ ಕಂಠ ಸುಧಾರಕ ಅಂತ ಇದರ ಹೆಸರು, ಕಂಠ ಸುಧಾರಕ ಅಂತ ಅದರ ಹೆಸರು, ಇದೇ ಅದರ ಹೆಸರು. ದಿನಕ್ಕೆ ನಾನು ಊಟ ಮಾಡಿದ ನಂತರ ಹಿಂಗೇನಾದ್ರೂ ಮಾತನಾಡ್ಬೇಕಾಗಿತ್ತು ಅಂತಂದ್ರೆ, ಊಟ ಮಾಡಿದ್ಮೇಲೆ, ಕಾಫಿ ತಿಂದ್ಮೇಲೆ ಅಥವಾ ತಿಂಡಿ ತಿಂದ್ಮೇಲೆ ಒಂದೇನ್ ಮಾಡ್ತೀನಿ ಅಂದ್ರೆ ಸುಮ್ಮನೆ ಹಾಗೆ ದವಡೆಯಲ್ಲಿ ಇಟ್ಕೊಂಡಿರ್ತೀನಿ. ಬಟ್ ಅದು ಅಷ್ಟೇನಾ? ಇವೆಲ್ಲವೂ ಬಾಹ್ಯವಾಗಿರ್ತಕ್ಕಂಥ ಅಂಶಗಳು. ಆಂತರಿಕ ಅಂಶವನ್ನ ನಾನು ಹೇಳಿಲ್ಲ. ಇವರೆಲ್ಲ ನಮ್ಮಿಂದ ಬಹಳಷ್ಟು ಅಂಶ ಮುಚ್ಚಿಟ್ಟಿದಾರ. ಅವ್ರೊಬ್ಬರ ಮನಸ್ಸು ಬಿಚ್ಚಿ ಮಾತಾಡಕತ್ತಾರ, ಇವ್ರು ಬಹಳ ಕಿಲಾಡಿ ಅದಾರ. ಹಂಗ ನಾನು ಈ ಕಿಲಾಡಿ ಆಗಬೇಕು ಅಂತ ಅನ್ಸಕತ್ತದ. ಬಟ್ ಆ ಅಂಶನ ಹೇಳ್ಬಿಡ್ತೀನಿ. ಅದು ಸೌಂಡ್, ಧ್ವನಿ ಹುಟ್ಟುವುದು ನಮ್ಮ ದೇಹದಲ್ಲಿ ಖಂಡಿತವಾಗಿಯೂ ನಾಭಿಯಲ್ಲಿ, ನಾಭಿಯಲ್ಲಿ ನೋಡಿ, ನಾಭಿಯಲ್ಲಿ ಹುಟ್ಟುತ್ತಾ ಅದು ಸ್ವಲ್ಪ ಹೃದಯದ ಸ್ಪರ್ಶವನ್ನ ಪಡ್ಕೊಳ್ಬೇಕು. ಆಮೇಲೆ ಅದು ಏನಾಗ್ಬೇಕು ಅಂತಂದ್ರೆ, ಚನ್ನವೀರ್ ಕಣಿವೆಯವರು ಹೇಳಿರ್ತಕ್ಕಂಥ ಮಾತು, ಗೆಳೆಯ ಮಾತು ಮೌನ ಮೊಗ್ಗೆಯ ನೊಡೆದು ಅರಳಿ ಬರಲಿ ಅನ್ನುವಂತಹ ಮಾತನ್ನ ಹೇಳ್ತಾರಲ್ಲ, ಹಾಗೆ ಇಲ್ಲಿ ಸ್ಪರ್ಶವನ್ನ ಪಡೆದುಕೊಂಡು ಹಾಗೇ ಬಂದು ಅದು ಗಂಟ್ಲು ತುಟಿ ತುದಿ ಮುಂದ ಹಾಗೆ ಹೊರಗೆ ಬಂದ್ರೆ ಎಷ್ಟು ಚೆನ್ನಾಗಿರ್ತದಲ್ಲ ಬಂಧುಗಳೇ. ಒಂದು ನಿಮಿಷ ಅಂತ ಹೇಳಿ ಮೂರು ನಿಮಿಷನ ನಾನು ಪಡ್ಕೊಂಡೆ. ಭಾರತೀಯರೆಲ್ಲರೂ ಭಾಷಣಕ್ಕೆ ಫೇಮಸ್, ಬಟ್ ನೀವೇ ಹೇಳಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಮಲಾ ಬಡ್ಡಿಹಳ್ಳಿ. ಒಂದ್ಸಲ ಏನಾಯ್ತಪ್ಪ ಅಂತ ಅಂದ್ರೆ, ಒಬ್ಬ ವ್ಯಕ್ತಿಗೆ ಆ, ಒಬ್ಬ ಮನುಷ್ಯ ಎ- ಎರಡೆರಡಾಗಿ ಕಾಣಿಸ್ತಾ ಇರ್ತಾನೆ. ನೋಡ್ತಾ ಇದ್ರೆ ಒಬ್ಬ ವ್ಯಕ್ತಿ ಎರಡೆರಡಾಗಿ ಕಾಣಿಸ್ತಾ ಇರ್ತಾನೆ. ಆಗ ಅವನು ಕಣ್ಣಿನ ಡಾಕ್ಟರ್ ಹತ್ರ ಹೋಗ್ತಾನೆ. ಸರ್, ನನ್ಗೆ ಯಾಕೋ ಇಬ್ಬಿಬ್ರು ಕಾಣಿಸ್ತಾ ಇದ್ದಾರೆ ಸರ್ ಅಂತ. ಅಲ್ಲಪ್ಪ, ಈ ವಿಷಯ ಕೇಳಕ್ ನೀವೇನಕ್ಕಪ್ಪ ನಾಲ್ಕು ಜನ ಬಂದಿದ್ದೀರಾ ಅಂತ ಕೇಳ್ತಾರೆ ಅವರು. ಅಂದ್ರೆ ಡಾಕ್ಟ್ರಿಗೆ ನಾಲ್ಕು ಜನ ಆಗಿ ಅವ್ರಿಗೆ ಡಿಫೆಕ್ಟ್ ಇರುತ್ತೆ. ಈ ನಗು ಅಂತಕ್ಕಂಥದ್ದು ಮನಸ್ಸನ್ನ ಅರಳಿಸ್ತಕ್ಕಂಥದ್ದು, ಮನಸ್ಸನ್ನ ಅರಳಿಸಿ ಮುದಗೊಳಿಸ್ತಕ್ಕಂಥದ್ದು. ಈಗ ಗಂಡ ಆಫೀಸಿಂದ ಬರ್ತಾನೆ, ಹೆಂಡತಿ ಏನ್ ಮಾಡ್ತಾಳೆ, ಒಂದು ಮುಗುಳ್ನಗೆಯನ್ನ ಕೊಟ್ಟಾಗ ಅವನಿಗೆ ಅಲ್ಲಿ ಆಫೀಸ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥ ಸುಸ್ತೆಲ್ಲ ಹೊರಟೋಗುತ್ತೆ. ಆ ಒಂದು ಮಗು, ಆ ಮಗುವಿನ ಮುಗ್ಧ ನಗು ಎಂಥವರನ್ನು ಸಹ, ಆ, ಒಂದು ಒಂದು ಎಂಥ ಕಟುಕನ ಮುಖದಲ್ಲೂ ಸಹ ಒಂದು ನಗುವನ್ನ ತರಿಸ್ತಕ್ಕಂಥದ್ದು ಆ ಒಂದು ಮಗುವಿನ ನಗು. ಇಂಥ ಒಂದು ನಗು, ನಗುವಿನಲ್ಲಿ ಅನೇಕ ಆ, ವಿಧಗಳಿದ್ದಾವೆ. ಮುಗ್ಧ ನಗು, ಕುಹಕ ನಗು ಇದೆ, ಆಮೇಲೆ ಗಹಗಹಿಸಿ, ಯಾರಾದ್ರೂ ಒಂದು ಗಹಗಹಿಸಿ ನಗಿ ನೋಡೋಣ. ಆ, ನೋಡಿ, ಇದು ಈ ಒಂದು ನಗು ಭಯ ಬೀಳಿಸ್ತಕ್ಕಂಥದ್ದು. ಈ ಒಂದು ನಗು ಭಯ ಬೀಳಿಸ್ತಕ್ಕಂಥದ್ದು ಅಂದ್ರೆ ನಗುವಿನಲ್ಲಿ ಒಂದು ಸಕಾರಾತ್ಮಕ ಶಕ್ತಿಯೂ ಇದೆ, ನಕಾರಾತ್ಮಕ ಶಕ್ತಿಯೂ ಇದೆ. ಸಕಾರಾತ್ಮಕ ಶಕ್ತಿ ನಮ್ಮಲ್ಲಿ ಚೈತನ್ಯ, ಮನಸ್ಸನ್ನ ಮುದಗೊಳಿಸಿ ಒಂದು ನಗುವನ್ನ ತಂದ್ರೆ ಈ ನಕಾರಾತ್ಮಕ ಶಕ್ತಿ ಗಹಗಹಿಸಿ ಆಮೇಲೆ ಮನಸ್ಸನ್ನು ನೋಯಿಸುವಂತ ಕುಹಕ ನಗು ಅದು ಒಂದಿದೆ. ಈ ಒಂದು ನಕಾರಾತ್ಮಕ ಶಕ್ತಿ ನಮ್ಮನ್ನ ಅದರ ಒಂದು ನಕಾರಾತ್ಮಕ ಶಕ್ತಿಯೂ ಇದೆ ನಗುವಿನಲ್ಲಿ. ಇಂಥ ಒಂದು ನಗುವನ್ನ ನಾವು, ಒಂದು ಸಕಾರಾತ್ಮಕ ನಗುವನ್ನ ನಾವು ನಮ್ಮದಾಗಿಸಿಕೊಳ್ಳೋಣ. ನಗೋಣ, ನಗಿಸೋಣ. ನಗಿ ನಗುವುದು ಸಹಜ ಧರ್ಮ, ನಗಿಸುವುದು ಪರಧರ್ಮ, ನಗುತ್ತಾ ನಗಿಸುವುದು ಅತಿಶಯ ಧರ್ಮ. ನಾವೆಲ್ಲರೂ ಸಹ ನಗೋಣ, ನಗಿಸೋಣ, ನಗುತ್ತಾ ನಗಿಸ ನಗು ನಗಿಸ್ತಾ ನಗಿಸೋಣ. ಇಷ್ಟು ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ಎಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು.
ಈ ಸುಂದರ ಶುಭ ಸಂಜೆಯ ಶುಭ ನಮನಗಳನ್ನು ಅರ್ಪಣೆ ಮಾಡ್ತಾ, ನನ್ನ ಹೆಸರು ಮಂಜುಳಾ ಎಂ ಸಿ, Mysore. ನನಗೆ ಸಿಕ್ಕಿರ್ತಕ್ಕಂಥ ವಿಷಯ ದೇಶ ಪ್ರೇಮ ಅನ್ನೋದನ್ನ ನಾವೆಲ್ಲರೂ ಕೂಡ ಗೌರವಿಸಬೇಕು, ಪೂಜಿಸಬೇಕು. ದೇಶ ಪ್ರೇಮ ಅಂದ್ರೆ ಅಥವಾ ಜೈಕಾರ ಕೂಗುವುದೇ ದೇಶ ಪ್ರೇಮಿಗಳಿಗೆ ಅಲ್ಲ. ದೇಶ ಪ್ರೇಮ ಅನ್ನುವಂಥದ್ದನ್ನ ನಾವು ಹೇಗೆ ಬೆಳೆಸಬೇಕು ಅನ್ನುವಂಥದ್ದು. ನಾವು ದೇಶ ಪ್ರೇಮಕ್ಕೆ ಜೈಕಾರ ಕೂಗುವುದರ ಬದಲಾಗಿ ದೇಶದ ಸಂಸ್ಕೃತಿ, ಪರಂಪರೆ, ಇತಿಹಾಸ ಮತ್ತು ಆಸ್ತಿಯನ್ನ ಸಂರಕ್ಷಣೆ ಮಾಡುವಂಥದ್ದು ಮತ್ತು ಗೌರವಿಸುವಂಥದ್ದು. ಹಾಗೆ ಬಂಧುಗಳೇ, ನಮ್ಮ ದೇಶದಲ್ಲಿ ನಮ್ಮನ್ನೆಲ್ಲರನ್ನ ಕಾಯ್ತಾ ಇದ್ದಾರೆ ಗಡಿ ಪ್ರದೇಶದಲ್ಲಿ. ಅವ್ರು ಯಾರು ಅಂತ ಹೇಳ್ತೀರಾ ಸಂದೀಪ್ ಸರ್? ಆ ಹೌದಲ್ವೇ? ಸೈನಿಕರು ತಮ್ಮ ತನುಮನ ಧನವನ್ನ ಸಮರ್ಪಣೆ ಮಾಡಿಕೊಂಡು, ತಮ್ಮನ್ನ ತಾವು ಅರ್ಪಣೆ ಮಾಡಿಕೊಂಡು ಈ ನಮ್ಮನ್ನೆಲ್ಲರನ್ನು ಕಾಯ್ತಾ ಇದ್ದಾರೆ. ಹಾಗೆ ನಮ್ಮ ದೇಶದ ಸ್ವತಂತ್ರಕ್ಕಾಗಿ ಹಲವಾರು ವೀರ ಯೋಧರು ಮಡಿದಿದ್ದಾರೆ. ಹಾಗೆ ಸ್ವತಂತ್ರ ಹೋರಾಟಗಾರಿದ್ದಾರೆ. ಅದರಲ್ಲಿ ಒಬ್ಬ ವೀರ ಬಾಲಕ ಇದ್ದಾನೆ. ಅವನು ಯಾರು ಅಂತ ಹೇಳ್ತೀರಾ ಪ್ರಣತಗಳ? ಆ ಭಗತ್ ಸಿಂಗ್. ಆತ್ಮೀಯರೇ, ಭಗತ್ ಸಿಂಗ್ ಬಗ್ಗೆ ಒಂದು ಪುಟ್ಟ ನೈಜವಾದಂತಹ ಘಟನೆಯನ್ನ ಅಥವಾ ಕಥೆಯನ್ನ ಹೇಳೋದಾದ್ರೆ, ಭಗತ್ ಸಿಂಗ್ ಒಬ್ಬ ಹತ್ತು ವರ್ಷದ ಬಾಲಕ. ಆತ ಬೆಳೆಯುವ ಸಿರಿ ಮೊಳಕೆಯಲ್ಲೇ ಎಂಬಂತೆ ಆತ ತಾನು ಶಾಲೆಗೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ರಕ್ತದ ಮಡುವಿನಲ್ಲಿ ಮಲ ಮಲಗಿದ್ದಂತ ಸಾವಿರಾರು ಜನರನ್ನ ನೋಡಿ ಅಲ್ಲೇ ಅವನು ಶಾಲೆಗೆ ಹೋಗೋದನ್ನ ಬಿಟ್ಟು ರೈಲಿಂದ ಇಳಿದು ಆ ಒಂದು ತೆಗೆದುಕೊಂಡು ಹೋಗಿದ್ದಂತ ಡಬ್ಬಿಯಲ್ಲಿ ಇದ್ದಂತ ಊಟವನ್ನ ಚೆಲ್ಲಿ ಆ ಮಣ್ಣನ್ನ ಡಬ್ಬಿಯಲ್ಲಿ ತುಂಬಿಕೊಂಡು ಬಂದು ತನ್ನ ತಂಗಿಗೆ ತೋರಿಸ್ತಾನೆ. ನಾನು ಇವತ್ತಿನಿಂದ ದೇಶ ಪ್ರೇಮಿ ಆಗ್ತೇನೆ, ದೇಶದ ಒಬ್ಬ ವೀರ ಯೋಧನಾಗ್ತೇನೆ ಅಂತೇಳಿ ಅಂದಿನಿಂದ ಅವನು ದೇಶದ ಪ್ರೇಮವನ್ನ ತನ್ನ ದೇಹದಲ್ಲಿ ಕಿಚ್ಚನ್ನ ಹಚ್ಕೊಂಡು ದೇಶಕ್ಕಾಗಿ ಹೋರಾಟವನ್ನ ಮಾಡಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಮಡಿತಾನೆ. ಅವತ್ತಿನಿಂದ ಇವತ್ತಿನವರೆಗೂ ವೀರ ಯೋಧನಾಗಿದ್ದಾನೆ. ಅಂತ ವೀರ ಯೋಧನ ನಡೆನುಡಿಗಳನ್ನ ನಮ್ಮ ಶಾಲೆಯಲ್ಲಿ, ನಮ್ಮ ಮಕ್ಕಳಲ್ಲಿ, ನಮ್ಮ ಮನದಲ್ಲಿ ಬಿತ್ತೋಣ ಅಂತ ಹೇಳ್ತಾ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ನನ್ನ ಗುರುಗಳಿಗೆ ಹಾಗೂ ಆತ್ಮೀಯರೆಲ್ಲರಿಗೂ ಧನ್ಯವಾದಗಳು. ಶುಭ ಸಂಜೆಯ ನಮನಗಳು. ಧನ್ಯವಾದಗಳು.
ಸಂಜೆಯ ಶುಭಕಾಮನೆಗಳನ್ನು ವಂದಿಸುತ್ತಾ, ನಮ್ಮ ಮುಂದಿನ ಕೂತಿರ್ತಕ್ಕಂಥ ಎಲ್ಲ ನಮ್ಮ ಪೂಜ್ಯರ ಗುರುಗಳಿಗೆ ವಂದಿಸುತ್ತಾ, ನಾನು ಈ ದಿನ ನನಗೆ ಬಂದಿರತಕ್ಕಂಥ ವಿಷಯ, ನಾನು ಹತ್ತು ವರ್ಷದ ಮುಂದಿನ ಇದರಲ್ಲಿ ನಾನು ಹೇಗೆ ಕಾಣ್ತೇನೆ ಅಂತ, ಹೇಗೆ ಕಾಣ್ತೇನೆ ಅಂತಕ್ಕಂಥದ್ದು, ನಾನು ಹೆಂಗ್ ಕಾಣ್ತೀನಿ ಅಂತಕ್ಕಂಥದ್ದು ನೀವೆಲ್ಲ ಊಹೆ ಮಾಡೋದಲ್ಲ. ನಾನು ಅಂದರೆ ಹೊರರೂಪ ಅಲ್ಲ, ನನ್ನ ಒಳಗಿನ ಅಂತರಾತ್ಮ, ಅದು ಒಂದು ಪ್ರಜ್ಞೆ. ಅದು ನನ್ನ ಮಟ್ಟಕ್ಕೆ ನಿಲುಕಿಸಿಕೊಂಡು ಅದನ್ನು ನಾನು ತೊಡಗಿಸಿಕೊಳ್ತಕ್ಕಂಥದ್ದು. ಅದನ್ನ ನಾವು ನಾನು ಅಂತ ಕರಿತೀವಿ. ಈ ದೇಹ ಹೆಂಗಾದ್ರೂ ಬೆಳಿಬೋದು, ಆದ್ರೆ ನನಗಿರ್ತಕ್ಕಂಥದ್ದು ಇನ್ನು ಮೂರು ವರ್ಷ ನಾನು ರಿಟೈರ್ಡ್ ಆಗ್ತೀನಿ. ಆದ್ರೆ ನನ್ನ ರಾಜಕೀಯದಲ್ಲಾಗ್ಬೋದು, ಸಮಾಜ ಸೇವೆಯಲ್ಲಾಗ್ಬೋದು, ಆದ್ರೆ ಗುಡು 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 ಅಂತ ಓಡಾಡ್ಕೊಂತ ಅಜ್ಜಿ ಥರ ಅಂತೂ ನಾನು ಕುತ್ಕೊಳಲ್ಲ. ಯಾಕೆ ಅಂದ್ರೆ ನಾನು ಮಾತ್ರ ಸಮಾಜಕ್ಕೋಸ್ಕರನೇ ಕೆಲಸ ಮಾಡ್ತೀನಿ. ಅದಕ್ಕೆ ಸ್ಫೂರ್ತಿ ಯಾರು? ಇವರೆಲ್ಲರೂ. ಸತೀಶ್ ಸರ್ ಆಗಿರ್ಬೋದು, ಮಹೇಶ್ ಸರ್. ಉತ್ತಮ ಲೇಖಕಿಯಾಗಿ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ಉತ್ತಮ ಮಾತುಗಾರರಾಗ್ಬೇಕು ಅಂತಾನೂ ಬಂದಿದ್ದೀನಿ. ಅದನ್ನೆಲ್ಲ ತೊಡಗಿಸ್ಕೊಂಡು ನಿಮ್ಮಂಥವ್ರಿಗೆಲ್ಲ ನಾನೊಂದು ಈ ಒಂದು ಇದರಲ್ಲಿ ನಮ್ಮಲ್ಲಿ ಎಲ್ಲಾ ಕಡೆನೂ ಸ್ಪಾರ್ಕ್ ಅಕಾಡೆಮಿನ ಒಬ್ಬ ಇದ್ ಮಾಡ್ತಾರೆ, ಓಪನ್ ಅಂತಂದ್ರೆ ನಾವು ಸೇರ್ಕೋತೀವಿ, ನಮಗೂ ಒಂದು ಚಾನ್ಸ್ ಕೊಡ್ತಾರೆ ಅಂತ ಆಶಾಭಾವನೆ, ಆಶಾ ಗೋಪುರ. ಇದು ನುಡು ಗೋಪುರ, ನಂದು ಆಶಾ ಗೋಪುರ. ಅದಕ್ಕೋಸ್ಕರ ಸುಧಾಮೂರ್ತಿ ಅಂತೆ, ಮದರ್ ತೆರೇಸ ಅಂತೆ ನಾನು ಸಮಾಜಕ್ಕೆ ಒಂದು ಸೇವೆ ಮಾಡ್ತೀನಿ. ನಾನು ಆ ಅವ್ರಿವ್ರು ರಾಜಕೀಯ ತರ ಹಿಂದೆ ಗನ್ನಿಡ್ಕೊಂಡು ಓಡೋದು ಬೇಡ, ನಾನು ಸ್ವತಂತ್ರವಾಗಿ ಓಡಾಡ್ಕೊಂಡಿರ್ತೀನಿ, ಎಲ್ಲರಿಗೂ ಒಂದು ಸ್ಫೂರ್ತಿಯಾಗಿರ್ತೀನಿ ಅಂತ ಹೇಳ್ತಾ, ನಾನು ರಿಟೈರ್ಡ್ ಆದ್ಮೇಲೆ ಹತ್ತು ಪರ್ಸೆಂಟು ನಾನು ಸಮಾಜ ಸೇವೆಗೆ ಬಳಸ್ತೀನಿ ಅಂತ ಈ ಮೂಲಕ ನಾನು ಪ್ರಮಾಣ ಮಾಡ್ತಾ ಇದ್ದೀನಿ. ಎಲ್ಲರನ್ನೂ ಸಹ ನಾನು ಯಾವುದೇ ರೀತಿಯಲ್ಲಿ ಅನುಮಾನ ಇಲ್ಲದೆ ನಾನು ಪ್ರಾಮಾಣಿಕೃತ ಜೀವನವನ್ನ ಸಾಧಿಸ್ತೀನಿ. ನನ್ನ ಮಕ್ಕಳನ್ನು ಅದೇ ದಾರಿಯಲ್ಲಿ ಕರ್ಕೊಂಡು ಹೋಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಗೆಲ್ಲ ಸಪೋರ್ಟ್ ಮಾಡೋರಿಗೆಲ್ಲ ಕೈ ಎತ್ತರಪ್ಪ. Thank you so much, thank you so much.